ಶ್ರೀ ಗಣೇಶಾಯ ನಮಃ. ಓಂ ದುಂ ದುರ್ಗಾಯೇ ನಮಃ. ಪ್ರಿಯ ವೀಕ್ಷಕರೇ, ಇಂದಿನ ಭಾಗದಲ್ಲಿ ಮಹಿಷಾಸುರ ವಧೆ ಎಂಬ ಅಧ್ಯಾಯವನ್ನು ತಿಳಿದುಕೊಂಡೆವು. ಈ ದಿನ ಇಂದ್ರಾದಿ ದೇವತೆಗಳು ಶ್ರೀದೇವಿಯನ್ನು ಸ್ತುತಿಸಿದ್ದು ಮತ್ತು dhoomralochana vadhe ಎಂಬ ಅಧ್ಯಾಯವನ್ನು ತಿಳಿದುಕೊಳ್ಳೋಣ. ಈ dhoomralochana vadhe ಎಂಬ ಕಥೆಯನ್ನು ನವರಾತ್ರಿಯ ಮೂರನೇ ದಿನ ಕೇಳಿದರೆ ಅತ್ಯಂತ ಶುಭ ಫಲಗಳು ದೊರೆಯುತ್ತವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇಂದ್ರಾದಿ ದೇವತೆಗಳ ದೇವಿಯ ಸ್ತುತಿ ಈ ಒಂದು ಅಧ್ಯಾಯ ತುಂಬ ವಿಶೇಷವಾದದ್ದು. ಪ್ರತಿ ಪುರಾಣದಲ್ಲೂ ಸಹ ಒಂದು ದೇವನನ್ನು ಅಥವಾ ಸುಮಾರು ದೇವರನ್ನು ಹೊಗಳುವಂತಹ ಮಂತ್ರಗಳು, ಸ್ತೋತ್ರಗಳು ಇದ್ದೇ ಇರುತ್ತವೆ. ಒಂದಲ್ಲ ಒಂದು ಸ್ತೋತ್ರ ಇದ್ದೇ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಈ devi bhagavatha ಮತ್ತು ಶ್ರೀದೇವಿ ಮಹಾತ್ಮೆ ಇವುಗಳಲ್ಲಿ ಶ್ರೀದೇವಿಯನ್ನು ಹೊಗಳುವಂತಹ, ಅಂದರೆ ದುರ್ಗಾದೇವಿಯನ್ನು ಹೊಗಳುವಂತಹ ಅಥವಾ parvati ದೇವಿಯನ್ನು ಹೊಗಳುವಂತಹ, parvati ಯ ಇತರ ಸ್ವರೂಪಗಳನ್ನು ಹೊಗಳುವಂತಹ ಸ್ತೋತ್ರಗಳು, ಮಂತ್ರಗಳು ಅತಿ ಹೆಚ್ಚಾಗಿ ಇರುತ್ತವೆ. ಅದರಲ್ಲಿ ವಿಶೇಷವಾಗಿ ಒಂದು ಭಾಗ ಇರುತ್ತದೆ, ಅದು ಇಂದ್ರಾದಿ ದೇವತೆಗಳು ದೇವಿಯನ್ನು ಹೊಗಳುವಂತಹ ಅಧ್ಯಾಯ. ಮಹಿಷಾಸುರನನ್ನು ಕೊಂದದ್ದಕ್ಕಾಗಿ ಮತ್ತು ಮಹಿಷಾಸುರನಿಂದ ಅವರಿಗೆಲ್ಲ ವಿಮುಕ್ತಿಯನ್ನು ದೊರಕಿಸಿಕೊಟ್ಟಿದ್ದಕ್ಕಾಗಿ ದೇವಿಯನ್ನು ಇಂದ್ರಾದಿ ದೇವತೆಗಳು, ಅಂದರೆ ಇಂದ್ರನೂ ಸೇರಿದಂತೆ ಹಲವಾರು ದೇವತೆಗಳು ಹೊಗಳುತ್ತಾರೆ. ಇದು ಒಂದೊಂದು ಪುರಾಣದಲ್ಲಿ ಒಂದೊಂದು ಬಗೆಯಲ್ಲಿ ವರ್ಣಿಸಲಾಗಿರುತ್ತದೆ. ಒಂದೊಂದು ಪುರಾಣದಲ್ಲಿ ಒಂದೊಂದು ಸ್ತೋತ್ರ ಇರುತ್ತೆ. ಆದರೆ ವಿಶೇಷವಾಗಿ ಇಲ್ಲಿ ನಾವು ದೇವಿ ಪುರಾಣದ ಕಥೆ ಹೇಳ್ತಾ ಇದ್ರೂ ಸಹ ಮಾರ್ಕಂಡೇಯ ಪುರಾಣದ ಈ ಭಾಗವನ್ನು, ಮಾರ್ಕಂಡೇಯ ಪುರಾಣದಲ್ಲೂ ಸಹ ಈ ಒಂದು ಕತೆ, ದೇವಿ ಮಹಾತ್ಮೆಯ ಕತೆ ತುಂಬ ಚೆನ್ನಾಗಿ ಬರುತ್ತೆ. ಹೇಳಬೇಕು ಅಂದರೆ ಕಾಳಿಕಾ ಪುರಾಣದಲ್ಲಿ ದೇವಿ ಮಹಾತ್ಮೆ ಕತೆ ಇರುತ್ತೆ, ಆದರೆ ಮಾರ್ಕಂಡೇಯ ಪುರಾಣದಲ್ಲಿ ಕಾಳಿಕಾ ಪುರಾಣಕ್ಕಿಂತ ತುಂಬ ಚೆನ್ನಾಗಿರುವಂತಹ ಒಂದು ಕತೆ ಮತ್ತು ಸ್ತೋತ್ರಗಳು ಮತ್ತು ಪವರ್ಫುಲ್ ಆಗಿರುವಂತಹ ಸ್ತೋತ್ರಗಳು ಇರುತ್ತವೆ. ಉದಾಹರಣೆಗೆ ಚಂಡಿಕಾ ಸ್ತೋತ್ರ ಎನ್ನುವುದನ್ನು ನೀವು ಕೇಳಿರ್ತೀರ. ಆ ಸ್ತೋತ್ರ ಸಹ ಈ ಭಾಗದಲ್ಲಿ ಬರುತ್ತದೆ. ಅದಾದ ಮೇಲೆ ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೇ ಸತತಂ ನಮಃ ನಮೋ ಪ್ರಕೃತೇ ಭದ್ರಾಯೇ ನಿಯತಾಂ ಪ್ರಣತಃ ಎನ್ನುವಂತಹ ಸ್ತೋತ್ರ ಸಹ ಈ ಭಾಗದಲ್ಲೇ ಬರುತ್ತದೆ. ಇದು ದೇವತೆಗಳು ದೇವಿಯನ್ನು ಆರಾಧಿಸಲು ಬಳಸಿದಂತಹ ಸ್ತೋತ್ರ. ಅಷ್ಟೇ ಅಲ್ಲ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸ್ತೋತ್ರವಾದಂತಹ yaa devi sarvabhotheshu ವಿಷ್ಣುಮಾಯೇತಿ ಶಬ್ದಿತ ನಮಸ್ತಸ್ತೆ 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 ನಮೋ ನಮಃ, ಈ ಸ್ತೋತ್ರವು ಸಹ ಈ ಒಂದು ಪುರಾಣದಲ್ಲಿ ಈ ಭಾಗದಲ್ಲಿ, ಅಂದರೆ ದೇವತೆಗಳು ಮಹಿಷಾಸುರನನ್ನು ಸಂಹರಿಸಿದ್ದಕ್ಕೆ ಸಂತೋಷಕರವಾಗಿ ದೇವಿಗೆ ಅರ್ಪಿಸಿದಂತಹ ಸ್ತೋತ್ರಗಳು ಇವೆಲ್ಲ. ಹೀಗೆ ಇಂದ್ರನೂ ಸೇರಿದಂತೆ ದೇವತೆಗಳೆಲ್ಲರೂ ಒಬ್ಬೊಬ್ಬರು ಒಂದೊಂದು ಬಗೆಯ ಸ್ತೋತ್ರದಿಂದ ದೇವಿಯನ್ನು ಆರಾಧಿಸುತ್ತಾರೆ ಮತ್ತು ಮೆಚ್ಚಿಸುತ್ತಾರೆ. ಇವರೆಲ್ಲ ಸ್ತೋತ್ರಗಳಿಂದ ಸಂತೋಷಗೊಂಡಂತಹ ದೇವಿಯು ಅವರೆಲ್ಲರಿಗೂ ನಿಮಗೆ ಏನು ವರ ಬೇಕೋ ಕೇಳಿಕೊಳ್ಳಿ ಎಂದು ಕೇಳುತ್ತಾರೆ. ಅದಕ್ಕೆ ದೇವತೆಗಳು, ಅಮ್ಮ, ಮಹಿಷಾಸುರನನ್ನು ನಾಶವಾದದೇ ನೀನು ನಮಗೆ ಕೊಟ್ಟಂತಹ ಅತಿ ದೊಡ್ಡ ವರ, ಅದೇ ನಮಗೆ ಬೇಕಾಗಿದ್ದು. ಆದರೂ ಸರಿ, ನಮಗೆ ಐಶ್ವರ್ಯ ಸಂಪತ್ತು ಎಲ್ಲವನ್ನೂ ಕೊಡು ಎಂದು ಎಲ್ಲರೂ ಏನೇನೋ ಅವರವ್ರಿಗೆ ಬೇಕಾಗಿದ್ದನ್ನು ಕೇಳ್ಕೊತಾರೆ. ಮತ್ತು ದೇವಿ ಅವರೆಲ್ಲರಿಗೂ ಸಹ ಅನುಗ್ರಹಿಸಿ ತಾನು ದುರ್ಗಾದೇವಿಯ ಅವತಾರವನ್ನು, ಅಂದರೆ ದುರ್ಗಾದೇವಿಯ ರೂಪವನ್ನು ಬಿಟ್ಟು parvati ರೂಪಕ್ಕೆ ಮರಳಿ ಲೀನವಾಗುತ್ತಾಳೆ. ಹೀಗೆ ದೇವಿ ಮಹಿಮೆಯನ್ನು ಈಶ್ವರನು ನಂದೀಶ್ವರನಿಗೆ ಹೇಳುತ್ತಾ, ಇದು ದೇವಿಯ ಮಹಿಮೆ ನಂದೀಶ್ವರ ಕೇಳು, ದೇವತೆಗಳೆಲ್ಲರೂ parvati ರೂಪ ಧರಿಸಿದಂತಹ ದೇವಿಗೆ ಜಯವಾಗಲಿ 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 ಎಂದರು. ಹರಿಹರಾದಿಗಳು ಸಹ, ಬ್ರಹ್ಮನು ಸಹ ದೇವಿಯ ಒಂದು ಮಾತನ್ನು, ಆಜ್ಞೆಯನ್ನು ಪಡೆದು ತಮ್ಮ ತಮ್ಮ ಕೆಲಸಕ್ಕೆ ಮರಳಿದರು. ಆ ನಂತರ ಹೀಗೇ ನಡೀತಾ ಇತ್ತು, ಸುಮಾರು ವರ್ಷಗಳ ಕಾಲ ಹೀಗೆ ನಡೀತಾ ಇತ್ತು. ಆದರೆ ಹೀಗೆ ನಡೆಯೋದು ವಾಡಿಕೆ ಅಲ್ವಲ್ಲ. ದೇವರಿದ್ದಾರೆ ಅಂತ ಹೇಳಿದ್ಮೇಲೆ ದುಷ್ಟರು ಇರಲೇಬೇಕು. ಆ ದುಷ್ಟರು ಶುರುವಾದರು. ಈ ಬಾರಿ ಶುರುವಾದಂತಹ ಒಂದು ದುಷ್ಟರ ಒಂದು ಆಟೋಟೋಪ ಶುಂಭ-ನಿಶುಂಭ ಎನ್ನುವವರು ಆಟೋಟೋಪ ಶುರು ಆಯಿತು. ಶುಂಭ ದೊಡ್ಡವನು, ನಿಶುಂಭ ಅವನ ತಮ್ಮ. ಇವರಿಬ್ಬರು ಮಹಾನ್ ಬಲಶಾಲಿಗಳು. ಈ ಬಲಶಾಲಿಗಳು ಏನು ಮಾಡಿದ್ರಪ್ಪ ಅಂತ ಹೇಳಿದ್ರೆ, ಅವ್ರಿಗೆ ಎಷ್ಟು ಬಲ ಇತ್ತು ಮತ್ತು ಅವ್ರಿಗಿದ್ದಂತಹ ಒಂದು ಸೈನ್ಯ, ಅವರಿಗಿದ್ದಂತಹ ಒಂದು ಜನ ಬೆಂಬಲ, ಅವರಿಗಿದ್ದಂತಹ ಒಂದು ರಾಕ್ಷಸ ಬೆಂಬಲ ಎಲ್ಲವನ್ನು ಪಡೆದುಕೊಂಡು ದೇವೇಂದ್ರನನ್ನು ಪದಚ್ಯುತಿ ಮಾಡಿದರು. ದೇವೇಂದ್ರನನ್ನು ಇಳಿಸ್ಬಿಡ್ತಾರೆ ಪಟ್ಟದಿಂದ. ಆಮೇಲೆ ಯಜ್ಞ ಯಾಗಗಳು ಮಾಡದೇ ಇರೋಂಗೆ ನೋಡ್ಕೋತಾರೆ. ಆ ಯಜ್ಞ ಯಾಗ ಏನೇ ಮಾಡಿದ್ರು ಇವರ ಹೆಸರಲ್ಲೇ ಮಾಡಬೇಕಾಗಿತ್ತು, ಇವರಿಗೆ ಫಲ ಕೊಡಬೇಕಾಗಿತ್ತು. ಅಷ್ಟ ದಿಕ್ಪಾಲಕರು ಸೂರ್ಯ, ಕುಬೇರ, ಅಗ್ನಿ, ವರುಣ, ಯಮ, ವಾಯು, ನಿರುತಿ ಇವರೆಲ್ಲರೂ ಸಹ ತಮ್ಮ ಅಧಿಕಾರಗಳನ್ನು ಕಳೆದುಕೊಂಡರು. ಅಲ್ಲಿ ರಾಕ್ಷಸರನ್ನು ಅಷ್ಟದಿಕ್ಪಾಲಕರನ್ನಾಗಿ ನೇಮಿಸಲಾಯಿತು. ತುಂಬ ದುಸ್ಥಿತಿ ಬಂತು. ಈಶ್ವರನ ಬಳಿಗೆ ಹೋದರೆ ಅಲ್ಲಿ ಆ ಒಂದು ಶುಂಭ ನಿಶುಂಭರಿಗೆ ಒಂದು ವರ ಇತ್ತು. ಅವರು ಸ್ತ್ರೀಯಿಂದ ಮಾತ್ರ ಸಾಯುತ್ತಾರೆ, ಬೇರೆಯವರಿಂದ ಸಾಯಲ್ಲ. ಹಾಗಂತೇಳಿ ಯಾವುದೋ ಒಂದು ಸ್ತ್ರೀ ಹೋಗಿ ಅವರನ್ನು ಸಾಯಿಸಲು ಆಗುವುದಿಲ್ಲ. ಅವರಿಗೆ ಶಕ್ತಿಶಾಲಿಯಾಗಿರುವಂತಹ ಒಂದು ದೇವಿ ಬೇಕಾಗುತ್ತೆ. ಈಶ್ವರ ಹೇಳಿದರೆ ಅದು ದೇವಿಯಿಂದ ಮಾತ್ರ ಸಾಧ್ಯ, ಬ್ರಹ್ಮನ ಕೊಟ್ಟಂತಹ ವರದಿಂದ ಅವರು ಈ ರೀತಿ ಮೆರಿತಾ ಇದ್ದಾರೆ ಅಂತ ಹೇಳ್ತಾರೆ. ಸರಿ, ದೇವತೆಗಳೆಲ್ಲರೂ ಹೋಗ್ತಾರೆ. ಹಿಮಾಚಲದ ಮೇಲೆ ಹೋಗಿ ಅಲ್ಲಿ ಧ್ಯಾನಸ್ಥರಾಗಿರುವಂತಹ parvati ದೇವಿಯನ್ನು ಕಂಡು ಮಾತನಾಡಿಸುತ್ತಾರೆ. ದೇವಿ, ನೀನು ಬರಬೇಕು, ನೀನು ಬಂದು ನಮ್ಮನ್ನು ಕಾಪಾಡಬೇಕು, ಉದ್ಧರಿಸು ತಾಯಿ ಎಂದು ಹೇಳ್ತಾರೆ. ಸರಿ, ನಿಮ್ಮ ಮಾತುಗಳಿಗೆ ನಾನು ಬೆಲೆ ಕೊಡುತ್ತೇನೆ, ಶುಂಭ ನಿಶುಂಭರನ್ನು ವಧಿಸಿ ನಿಮಗೆ ನೆಮ್ಮದಿಯನ್ನು ನೀಡುತ್ತೇನೆ ಎಂದು ದೇವಿ ಅವರೆಲ್ಲರಿಗೂ ಸಮಾಧಾನ ಹೇಳಿ ಕಳುಹಿಸುತ್ತಾಳೆ. ಇದಾದ ಮೇಲೆ ದೇವತೆಗಳಿಗೆ ಸಮಾಧಾನ ಹೇಳಿ ಕಳುಹಿಸಿದ ಮೇಲೆ parvati ದೇವಿಯು ಒಂದು ಸುಂದರವಾಗಿರುವಂತಹ ಸ್ತ್ರೀ ರೂಪವನ್ನು ಹೊತ್ತು ಹಿಮಾಚಲದಲ್ಲಿ ಕುಳಿತುಕೊಳ್ಳುತ್ತಾರೆ. ಆಗ ದೇವಿಯ ಲೀಲೆ ಶುರುವಾಗುತ್ತದೆ. ದೇವಿಯ ಲೀಲೆಯಿಂದ ಮರಳುಗೊಂಡಂತಹ ಶುಂಭ ನಿಶುಂಭರ ಅನುಚರರಾದಂತಹ, ಅಂದರೆ ಅವರ ಮಿತ್ರರಾದಂತಹ ಚಂಡಮುಂಡರು, ಇವರ ಕತೆ ಮುಂದೆ ಸವಿವರವಾಗಿ ಬರುತ್ತದೆ. ಈ ಚಂಡಮುಂಡರು ಹಿಮಾಚಲಕ್ಕೆ ಬೇಟೆಯಾಡೋಕ್ಕೆ ಬರ್ತಾರೆ. ಆ ಬೇಟೆಯಾಡೋಕ್ಕೆ ಬಂದಾಗ ಅಲ್ಲಿ parvati ದೇವಿಯನ್ನು ನೋಡ್ತಾರೆ. ಅವರಿಗೆ parvati ದೇವಿ parvati ದೇವಿಯಾಗಿ ಕಾಣಿಸುವುದಿಲ್ಲ, ಒಂದು ಸುಂದರವಾಗಿರುವಂತಹ ಸ್ತ್ರೀ ರೂಪವಾಗಿ ಕಾಣಿಸುತ್ತಾಳೆ. ಆ ಒಂದು ಸ್ತ್ರೀಯ ಸೌಂದರ್ಯಕ್ಕೆ ಬೆರಗಾಗಿ ಈ ಒಂದು ಹೆಣ್ಣು ನಮ್ಮ ಶುಂಭ ನಿಶುಂಭರ ಆಸ್ಥಾನದಲ್ಲಿದ್ದರೆ ಚೆನ್ನಾಗಿರುತ್ತದೆ, ಅವರಿಬ್ಬರಲ್ಲಿ ಯಾರನ್ನಾದರೂ ಒಬ್ಬರನ್ನು ಮದುವೆಯಾದರೆ ಇನ್ನೂ ಚೆನ್ನಾಗಿರುತ್ತದೆ ಎಂದು ಮಾತನಾಡಿಕೊಂಡು ಆ ಒಂದು ಸುದ್ದಿಯನ್ನು ಶುಂಭನಿಗೆ ಬಂದು ಹೇಳುತ್ತಾರೆ. ಹಿಮಾಚಲಕ್ಕೆ ಹೋಗಿದ್ದೆವು ಬೇಟೆಯಾಡಲು, ಅಲ್ಲಿ ಒಂದು ಸುಂದರವಾಗಿರುವಂತಹ ತರುಣಿಯನ್ನು ನೋಡಿದೆವು. ಆ ತರುಣಿ ನಿಮ್ಮ ಆಸ್ಥಾನದಲ್ಲಿದ್ದರೆ ತುಂಬ ಒಳ್ಳೆಯದು, ಚೆನ್ನಾಗಿರುತ್ತದೆ. ನಮ್ಮ ಬಳಿ ಪ್ರಪಂಚದಲ್ಲಿರುವಂತಹ ಎಲ್ಲ ಮುತ್ತು ರತ್ನ ವಜ್ರ ವೈಡೂರ್ಯಗಳೆಲ್ಲವೂ ಇವೆ. ಆದರೆ ಆ ಒಂದು ಸ್ತ್ರೀ ಮಾಣಿಕ್ಯ, ಆ ಒಂದು ಸ್ತ್ರೀ ರತ್ನ ನಮ್ಮ ಆಸ್ಥಾನದಲ್ಲಿದ್ದರೆ ಇನ್ನೂ ಈ ಆಸ್ಥಾನಕ್ಕೆ ಒಂದು ಕಳೆ ಬರುತ್ತದೆ ಎಂದು ಅವನಿಗೆ ಚುಚ್ಚಿದರು. ಸರಿ, ಶುಂಭನಿಗೆ ಆಸೆ ಆಯಿತು. ಹಾಗೆಂದೇಳಿ ಅವನೇ ಹೋಗೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಏನು ಮಾಡ್ದ, ಅವನ ಒಬ್ಬ ಪ್ರಿಯವಾದಂತಹ ದೂತ ಇದ್ದ, ಸುಗ್ರೀವ ಎನ್ನುವಂಥವನು. ಈ ಸುಗ್ರೀವ ನಮ್ಮ ರಾಮಾಯಣದ ಸುಗ್ರೀವ ಅಲ್ಲ, ಇವನ ಹೆಸರು ಸುಗ್ರೀವ, ಆದರೆ ಇವನು ರಾಕ್ಷಸರ ಸುಗ್ರೀವ. ಹಿಮಾಚಲಕ್ಕೆ ಹೋಗಿ ಆ ದೇವಿಯನ್ನು ನನ್ನ ಬಳಿಗೆ ಕರೆದುಕೊಂಡು ಬಾ ಎಂದು ಹೇಳಿದ. ಸರಿ, ಸುಗ್ರೀವ ಹೋದ, ಹಿಮಾಚಲಕ್ಕೆ ತಲುಪಿದ. ಅಲ್ಲಿ ಆ ದೇವಿಯನ್ನು ನೋಡಿದ. ನೋಡಿ ಕೇಳ್ತಾನೆ, ನೀನು ಯಾರು, ನೀನೊಬ್ಬಳೇ ಇಲ್ಲಿರೋದಕ್ಕೆ ಕಾರಣ ಏನು ಎಂದು. parvati ಹೇಳ್ತಾಳೆ, ನನ್ನ ಚಿಂತೆ ನಿನಗೆ ಯಾಕೆ, ನಾವು ಈ ಕಾಡಿನಲ್ಲಿ ವಾಸ ಮಾಡುವಂತಹ ಜೀವಿಗಳು, ನಾನಿಲ್ಲಿ ಆರಾಮಾಗಿದ್ದೇನೆ, ನೀನು ಹೋಗು ಎಂದರು. ಸುಗ್ರೀವ ಹೇಳ್ತಾನೆ, ಈ ಕಾಡಿನಲ್ಲಿ ನೀನೊಬ್ಬಳೇ ಇರುವುದು ಸರಿಯಲ್ಲ, ನಿನಗೆ ಯಾರೂ ಜೊತೆ ಇಲ್ಲ ಎಂಬ ಮಾನವೀಯತೆಯಿಂದ ನಾನು ಕೇಳ್ತಾ ಇದ್ದೇನೆ, ಇದರಲ್ಲಿ ತಪ್ಪೇನಿದೆ ಎಂದು ವಿನಯದಿಂದಲೇ ಕೇಳಿದ. ದೇವಿ ಹೇಳಿದಳು, ನನ್ನ ಹೆಸರು ದೇವಿ ಎಂದು, ಇಲ್ಲಿ ನಾನೊಬ್ಬಳೇ ಇದ್ದೇನೆ, ನನ್ನನ್ನು ಯಾರೂ ಏನೂ ಮಾಡಲಾರರು, ನಾನು ಆರಾಮಾಗಿದ್ದೇನೆ ಎಂದಳು. ಸುಗ್ರೀವ ಹೇಳಿದ, ದೇವಿ, ಶುಂಭ ನಿಶುಂಭ ಎನ್ನುವರು ಈಗ ಮೂರು ಲೋಕದ ಅಧಿಪತಿಗಳಾಗಿದ್ದಾರೆ. ನಾನು ಅವರ ದೂತ ಸುಗ್ರೀವ. ಶುಂಭನ ಶೌರ್ಯಕ್ಕೆ ಸರಿಸಾಟಿ ಯಾರೂ ಇಲ್ಲ. ನಿಶುಂಭ ಅವನ ತಮ್ಮ ಮತ್ತು ಪ್ರಧಾನಮಂತ್ರಿ. ದೇವತೆಗಳ ಬಳಿಯಲ್ಲಿರುವಂತಹ ಎಲ್ಲ ರತ್ನಗಳು ಅವರ ಬಳಿ ಇವೆ. ನಿನ್ನಂತಹ ಸ್ತ್ರೀ ರತ್ನ ಇದ್ದರೆ ಅವರ ಆಸ್ಥಾನಕ್ಕೆ ಇನ್ನಷ್ಟು ಶೋಭೆ ಬರುತ್ತದೆ. ಬಾ, ನನ್ನ ಜೊತೆ ಬಾ, ನಿನ್ನನ್ನು ಸುರಕ್ಷಿತವಾಗಿ ನಾನು ಶುಂಭನ ಆಸ್ಥಾನಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಒಪ್ಪಿಸುತ್ತೇನೆ ಎಂದು ಬೇಡಿಕೊಂಡ. ಸುಗ್ರೀವನ ಮಾತುಗಳನ್ನು ಕೇಳಿ ನಕ್ಕಂತಹ ದೇವಿ ಹೇಳಿದ್ಲು, ನಿನ್ನ ಮಾತು ಸರಿ, ಶುಂಭ ನಿಶುಂಭರೇ ಇಂದು ತ್ರಿಲೋಕದ ಅಧಿಪತಿಗಳಾಗಿದ್ದಾರೆ. ನಾನು ನಿನ್ನೊಡನೆ ಬರಲಾರದಂತಹ ಸ್ಥಿತಿಯಲ್ಲಿದ್ದೇನೆ. ನನ್ನದು ಒಂದು ಸವಾಲಿದೆ. ಆ ಸವಾಲು ಏನೆಂದರೆ, ನನ್ನನ್ನು ಯುದ್ಧ ಮಾಡಿ ಯಾರು ಗೆಲ್ಲುತ್ತಾರೋ ಅವರನ್ನು ನಾನು ಪತಿಯಾಗಿ ಸ್ವೀಕರಿಸುತ್ತೇನೆ. ಇವತ್ತಿನವರೆಗೆ ಯಾರೂ ನನ್ನನ್ನು ಗೆಲ್ಲಲಿಲ್ಲ. ಆದುದರಿಂದ ನನಗೆ ಇದುವರೆಗೂ ಪತಿ ಸುಖವೂ ಸಹ ಇಲ್ಲ. ಗೊತ್ತಿಲ್ಲ ಯಾವಾಗ ಯಾರು ಬಂದು ಗೆಲ್ಲುತ್ತಾರೋ, ನಾನು ಯಾವಾಗ ಆ ವ್ಯಕ್ತಿಯನ್ನು ಪತಿಯಾಗಿ ಸ್ವೀಕರಿಸುತ್ತೇನೋ ನನಗೆ ಗೊತ್ತಿಲ್ಲ. ನೀನೊಂದು ಕೆಲಸ ಮಾಡು, ಹೋಗಿ ಶುಂಭ ನಿಶುಂಭರನ್ನು ಬೇಗ ಇಲ್ಲಿಗೆ ಕರೆದುಕೊಂಡು ಬಾ ಅನ್ನು. ಇದುವರೆಗೂ ನಯಾ ವಿನಯದಿಂದ ಮಾತನಾಡ್ತಾ ಇದ್ದಂತಹ ಸುಗ್ರೀವನಿಗೆ ಈ ಮಾತುಗಳು ಕೆರಳಿಸಿತು. ಶುಂಭ ನಿಶುಂಭರು ಮೂರು ಲೋಕಗಳ ಅರಸರು, ನಿಶುಂಭನೋ ಮಹಾವೀರ, ಅವರು ನಿನ್ನ ಬಳಿ ಯಾಕೆ ಬರಬೇಕು? ಇಡೀ ದೇವತೆಗಳನ್ನೇ ಗೆದ್ದವರಿಗೆ ನಿನ್ನೊಡನೆ ಯುದ್ಧ ಮಾಡಬೇಕಾಗಿರುವಂಥ ಅವಶ್ಯಕತೆ ಏನಿದೆ? ಒಳ್ಳೆ ಮಾತಿನಿಂದ ನನ್ನ ಜೊತೆ ಬಾ, ಇಲ್ಲದಿದ್ದರೆ ಎಳೆದುಕೊಂಡು ಹೋಗುತ್ತೇನೆ ಎಂದನು. ದೇವಿ ಹೇಳಿದ್ಲು ಸಮಾಧಾನದಿಂದ, ನಾನೇನು ಮಾಡಲಿ ಸುಗ್ರೀವ, ನನ್ನ ಪ್ರತಿಜ್ಞೆಗೆ ನಾನು ಬದ್ಧ. ನೀನು ಹೋಗಿ ಶುಂಭ ನಿಶುಂಭರನ್ನು ಕರೆದುಕೊಂಡು ಬಾ, ಅವರ ಜೊತೆಲಿ ಯುದ್ಧ ಮಾಡ್ತೀನಿ, ಅವರು ಗೆದ್ದರೆ ನಾನು ಅವ್ರ ಜೊತೆಲೇ ಬರ್ತೀನಿ. ಸರಿ. ದೇವಿಯನ್ನು ನೋಡಿ ಸುಗ್ರೀವನಿಗೆ ಕೋಪ ಬಂತು. ಅವನು ಇದೆಲ್ಲ ಸರಿ ಹೋಗಲ್ಲ, ಶುಂಭನಿಗೆ ಹೇಳಿ ಅವನನ್ನೇ ಕರ್ಕೊಂಡು ಬರೋಣ ಅಂತೇಳಿ ಹೋದ. ಆಮೇಲೆ ಶುರುವಾಗುತ್ತೆ. ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಈ ಮಾತು ಸುಗ್ರೀವ ಹೋಗಿ ಶುಂಭನಿಗೆ ಹೇಳಿದಾಗ ಶುಂಭನಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಸಿಕ್ಕಾಪಟ್ಟೆ ಕೋಪ ಬಂದಾಗ ಅವನು ಹೇಳೋದು, ಪಕ್ಕದಲ್ಲಿ ಒಬ್ಬ ಇರ್ತಾನೆ, ಅವನ ಒಬ್ಬ ರೈಟ್ ಹ್ಯಾಂಡ್ ಅನ್ಕೊಳ್ಳೋಣ, ಅಂತಹ ಒಬ್ಬ ರಾಕ್ಷಸ ಇರ್ತಾನೆ, ಅವನ ಹೆಸರೇ ಧೂಮ್ರಲೋಚನ ಅಂತ. ಧೂಮ್ರಲೋಚನ, ನೀನೀಗಲೇ ಹೋಗಿ ಹಿಮಾಚಲಕ್ಕೆ ತೆರಳಿ ಆ ಸ್ತ್ರೀಯನ್ನು ಎಳೆದುಕೊಂಡು ಬಾ ಎಂದು ಆಜ್ಞಾಪನೆ ಮಾಡಿದ. ಧೂಮ್ರಲೋಚನ ಏನು ಒಬ್ಬನೇ ಹೋಗಲಿಲ್ಲ, ಅವನೊಂದು ಇಡೀ ಸೈನ್ಯವನ್ನೇ ಕರ್ಕೊಂಡು ಹೋದ. ನೂರಾರು ಜನರನ್ನು ಕರ್ಕೊಂಡೋಗಿ ಹಿಮಾಲಯದ ಕಡೆಗೆ ಹೊರಟ. ಎಲ್ಲ ಹಿಮಾಚಲದಲ್ಲೆಲ್ಲ ಹುಡುಕದ. ಹಿಮಾಚಲದಲ್ಲೆಲ್ಲ ಹುಡುಕಿ ದೇವಿಯನ್ನು ನೋಡಿದ. ದೇವಿಯ ಬಳಿಗೆ ಹೋಗಿ ಹೇಳಿದ, ದೇವಿ, ನಾನು ಧೂಮ್ರಲೋಚನ, ಸೈನ್ಯ ಸಮೇತನಾಗಿ ಬಂದಿದ್ದೇನೆ. ಒಳ್ಳೆ ಮಾತಿನಿಂದ ನನ್ನ ಜೊತೆ ಬಂದರೆ ಸರಿ, ಇಲ್ಲದಿದ್ದರೆ ನಿನ್ನನ್ನು ಎಳೆದುಕೊಂಡು ಬರಲು ಶುಂಭರಾಜನ ಆಜ್ಞೆ ಮಾಡಿದ್ದಾನೆ ಎಂದು ಧೂಮ್ರಲೋಚನ ಹೇಳಿದ. ಇವನು ಹೇಳಿದಂತಹ ಪರಿಗೆ ದೇವಿಗೆ ಕೋಪ ಬಂತು. ಆ ಕೋಪದಿಂದ ಕಣ್ಣುಗಳನ್ನು ಕೆಂಪುಗೆ ಮಾಡಿಕೊಂಡು ಒಂದು ಬಾರಿ ಹೂಂಕರಿಸಿದಳು. ಆಕೆ ಹೂಂಕಾರ ಎಷ್ಟು ಭಯಾನಕವಾಗಿತ್ತು ಎಂದರೆ ಧೂಮ್ರಲೋಚನ ಆ ಹೂಂಕಾರಕ್ಕೆ ಸುಟ್ಟು ಬೂದಿಯಾಗಿ ಹೋದ. ತಮ್ಮ ನಾಯಕ ಸುಟ್ಟು ಬೂದಿಯಾದದ್ದನ್ನು ನೋಡಿದಂತಹ ಧೂಮ್ರಲೋಚನನ ಸೈನ್ಯ ದೇವಿಯ ಮೇಲೆ ಮುತ್ತಿಗೆ ಹಾಕಿತು. ಆಗ ಜಗನ್ಮಾತೆ ಶ್ರೀದೇವಿ ಎಲ್ಲ ಶಸ್ತ್ರಗಳನ್ನು ತುಂಡು ತುಂಡು ಮಾಡಿ ಅವರನ್ನು ಸಹ ತುಂಡು ತುಂಡು ಮಾಡಿ ಧೂಮ್ರಲೋಚನನ ಸೈನ್ಯವನ್ನು ನಾಮಾವಶೇಷ ಮಾಡಿದಳು. ಅಳಿದುಳಿದ ಸೈನ್ಯವನ್ನು ಆ ಒಂದು ಜಗನ್ಮಾತೆಯ ಸಿಂಹ ಕೇಸರಿ ಅವರ ಮೇಲೆ ಹಾರಿ ಸಿಗಿದು ಹಾಕಿತು. ಯಾರೂ ಸಹ ಉಳಿಲಿಲ್ಲ. ಸ್ವಲ್ಪ ಜನ ದೇವಿ ಕೈಯಲ್ಲಿ ಸತ್ತರು, ಇನ್ನು ಕೆಲವು ಜನ ಸಿಂಹದ ಕೈಯಲ್ಲಿ ಸತ್ತರು. ಆದರೆ ಇವರು ಏನಾಗುತ್ತಾರೋ ಎಂದು ನೋಡುತ್ತಾ ಇದ್ದಂತಹ ಕೆಲವು ದೂತರು ಮಾತ್ರ ಅಲ್ಲಿಂದ ತಪ್ಪಿಸಿಕೊಂಡರು. ಅವರು ತಪ್ಪಿಸಿಕೊಳ್ಳಲಿ ಎನ್ನುವುದೇ ದೇವಿಯ ಒಂದು ತಂತ್ರ ಆಗಿತ್ತು. ಅವರನ್ನು ತಪ್ಪಿಸಿಕೊಳ್ಳಲು ಬಿಟ್ಟಳು. ಅವರು ಓಡಿ ಹೋಗಿ ಶುಂಭನಿಗೆ ಸುದ್ದಿ ತಲುಪಿಸಿದರು. ಶುಂಭನಿಗೆ ಧೂಮ್ರಲೋಚನನ ಒಂದು ವಧೆ ಅಪಾರ ನೋವನ್ನು ಉಂಟು ಮಾಡಿತು. ಅವನಿಗೆ ಇನ್ನಷ್ಟು ಕೋಪ ಬಂತು. ಅವನಿಗೆ ಆಪ್ತರಿದ್ದರು. ಯಾರು? ಈ ದೇವಿಯ ಒಂದು ಸುದ್ದಿಯನ್ನು ತೆಗೆದುಕೊಂಡು ಹೋಗಿ ಕೊಟ್ಟರಲ್ವ ಅವರೇ, ಚಂಡ ಮುಂಡರೆಂಬಂತಹ ದೈತ್ಯರು, ರಾಕ್ಷಸರು, ದಾನವರು. ಅವರಿಗೆ ದೇವಿಯನ್ನು ಹಿಡಿದುಕೊಂಡು ಬನ್ನಿ ಮತ್ತು ಆಕೆಯ ವಾಹನವಾದಂತಹ ಸಿಂಹವನ್ನು ಅಲ್ಲೇ ಸಿಗಿದು ಹಾಕಿ ಬನ್ನಿ ಎಂದು ಶುಂಭ ಆಜ್ಞೆ ಮಾಡಿದ. ಈ ಆಜ್ಞೆ ಮಾಡಿದ ಎನ್ನುವಂತಹ ಶ್ರೀದೇವಿ ಮಹಾತ್ಮೆಯ ಧೂಮ್ರಲೋಚನ ವಧೆ ಎನ್ನುವಂತಹ 11ನೇ ಅಧ್ಯಾಯವು ಮುಗಿಯುತ್ತದೆ. ವೀಕ್ಷಕರೇ, ಮುಂದಿನ ಭಾಗದಲ್ಲಿ ಚಾಮುಂಡೇಶ್ವರಿ ಎಂಬ ಹೆಸರಿಗೆ ಕಾರಣರಾದಂತಹ ಚಂಡಮುಂಡರ ವಧೆ ಪ್ರಸಂಗವನ್ನು ನಾವು ನಿಮಗೆ ಹೇಳುತ್ತೇವೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲರಿಗೂ ಸಹ ಆ ದೇವಿ ಶ್ರೀದೇವಿಯ ಆಶೀರ್ವಾದ ಲಭಿಸಲಿ ಎಂದು ನಾವು ಸಹ ಕೋರುತ್ತೇವೆ. ಧನ್ಯವಾದಗಳು.